Karnataka S S L C ರಿಸಲ್ಟ್ಗೆ ಮುಹೂರ್ತ ಫಿಕ್ಸ್. ಯಾವಾಗ ಬರುತ್ತೆ ರಿಸಲ್ಟು? Karnataka ರಾಜ್ಯ ಸರ್ಕಾರ ಇವಾಗ ಅಫಿಷಿಯಲ್ ಡೇಟ್ನ ಅನೌನ್ಸ್ ಮಾಡಿದೆ, ಟೈಮ್ನು ಕೂಡ ಅನೌನ್ಸ್ ಮಾಡಿದೆ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವಾಗ ರಿಸಲ್ಟ್ ಬರುತ್ತೆ ಅಂತ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. S S L C ವಿದ್ಯಾರ್ಥಿಗಳು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಥರದ ನ್ಯೂಸು ಕೂಡ ನಾವು ಕೊಡ್ತೀವಿ. Karnataka ಸರ್ಕಾರದಿಂದ ಡೇಟು ಅನೌನ್ಸ್ ಆಗಿದೆ. S S L C result ಪರೀಕ್ಷಾ ಒನ್ ಯಾವಾಗ ರಿಸಲ್ಟು ಗೊತ್ತಾ? ಮೇ ಎರಡನೇ ತಾರೀಕು ರಿಸಲ್ಟ್ನ ಅನೌನ್ಸ್ ಮಾಡ್ತಾ ಇದ್ದಾರೆ. ಬೆಳಗಿನ ಜಾವ ಹನ್ನೊಂದುವರೆಗೆ ಅನೌನ್ಸ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಲೆವೆನ್ ತರ್ಟಿಗೆ ರಿಸಲ್ಟು ಅನೌನ್ಸ್ ಆಗುತ್ತೆ. K A R result dot N I C dot ಇನ್ನಲ್ಲಿ result announce ಆಗುತ್ತೆ. Karnataka S L C result May ಎರಡನೇ ತಾರೀಕು ಬೆಳಗ್ಗೆ ಹನ್ನೊಂದುವರೆಗೆ ಅನೌನ್ಸ್ ಆಗುತ್ತೆ. ಈ ಸಲ ವಿದ್ಯಾರ್ಥಿಗಳು ಖುಷಿ ಖುಷಿಯಾಗಿಂದ ಇರ್ಬೋದು. ಸುಮಾರು ಸಬ್ಜೆಕ್ಟ್ಗಳಿಗೆ ಗ್ರೇಸ್ ಮಾರ್ಕ್ಸ್ನ ಕೊಡಲಾಗುತ್ತದೆ. ನಾಳೆ ಸುದ್ದಿಗೋಷ್ಠಿಯಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ Karnataka S L C ವಿದ್ಯಾರ್ಥಿಗಳು ಟೆನ್ಷನ್ ತೊಗೊಬೇಡಿ. ನಾಳೆ ರಿಸಲ್ಟ್ ಬರೋದಂತೂ ಕನ್ಫರ್ಮ್. ಮೇ ಎರಡನೇ ತಾರೀಕು ರಿಸಲ್ಟ್ ಫಿಕ್ಸು. ಬೆಳಗ್ಗೆನೇ ನಾನು ಹೇಳಿದೆ ಮೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೆ ಬಿಡುಗಡೆ ಮಾಡ್ತಾರೆ ಅಂತ. ಇವಾಗ ಮೇ ಎರಡನೇ ತಾರೀಕು ಮುಹೂರ್ತ ಫಿಕ್ಸ್ ಮಾಡಿದ್ದಾಳೆ. ನಾಳೆ ರಿಸಲ್ಟು ಫಿಕ್ಸು. ವೀಡಿಯೋನೆಲ್ಲರಿಗೂ ಕೂಡ ಶೇರ್ ಮಾಡಿ. ನಮ್ಮ ಪೇಜ್ನ ಫಾಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.